ಎಲ್ಲರಿಗೂ ನಮಸ್ಕಾರ. Paru English literature and G K YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ತರಗತಿಯಲ್ಲಿ ನಾನು ಏನು ಹೇಳ್ತಾ ಇದ್ದೀನಪ್ಪ ಅಂದರೆ, ಭಾರತದಲ್ಲಿ ಮತ್ತು ಭಾರತದ ಹೊರಗಡೆ ಸಿಕ್ಕಂಥ ಅವಶೇಷಗಳ ಒಂದು ಊರ ಹೆಸರುಗಳನ್ನು ಏನು ಮಾಡ್ತಾ ಇದ್ದೀನಿ, ಪ್ಲೇಸಸ್ಸನ್ನು ನಾನಿಲ್ಲಿ ಹೇಳ್ತಾ ಇದ್ದೀನಿ. ಸೊ ಭಾರತದ ಒಳಗಡೆ ಎಷ್ಟು ಅವಶೇಷಗಳು ಸಿಕ್ಕಿದ್ದಾವೆ, ಆಮೇಲೆ ಭಾರತದ ಹೊರಗಡೆ ಎಷ್ಟು ಅವಶೇಷಗಳು ಸಿಕ್ಕಿದ್ದಾವೆ ಅನ್ನೋದನ್ನು ನಾನು ಈ ಕ್ಲಾಸಲ್ಲಿ ಹೇಳ್ತಾ ಇದ್ದೀನಿ. ಏನಪ್ಪ ಅವಶೇಷಗಳು ಅಂತಂದರೆ, ಒಂದು ದೇಶದ ಒಂದು ಇತಿಹಾಸವನ್ನು ತಿಳಿಬೇಕಾದ್ರೆ ಅಲ್ಲಿರ್ತಕ್ಕಂಥ ಸಿಕ್ಕಿರ್ತಕ್ಕಂಥ ಅವಶೇಷಗಳ ಆಧಾರದ ಮೇಲೆ ಏನು ಮಾಡ್ತೀವಿ ಅಂದರೆ, ಆ ದೇಶ ಎಷ್ಟು ವರ್ಷಗಳಷ್ಟು ಹಳೆಯದು ಅನ್ನೋದನ್ನು ಏನು ಮಾಡ್ತೀವಿ ನಾವಲ್ಲಿ ಐಡೆಂಟಿಫೈ ಮಾಡ್ತೀವಿ, ಗುರುತಿಸ್ತೀವಿ. ಸೊ ಅವುಗಳ ಬಗ್ಗೆ ನಾನು ಏನು ಮಾಡ್ತಾ ಇದ್ದೀನಿ ಇವತ್ತಿನ ತರಗತಿಯಲ್ಲಿ ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಸೊ ಫಸ್ಟ್ ಒಂದು ಬಂದ್ಬಿಟ್ಟು ಏನಾಗುತ್ತಪ್ಪ ಅಂತಂದರೆ, ಹರಪ್ಪ ಅನ್ನೋ ಒಂದು ನಾಗರಿಕತೆ ಏನಾಗಿತ್ತಂದರೆ ನಮ್ಮ ಭಾರತದ ಒಂದು ಹೊರಗಡೆ ಬೆಳೆದು ಬಂದಿರತಕ್ಕಂಥದ್ದು. ಹರಪ್ಪ ನಾಗರಿಕತೆಯಲ್ಲಿ ಹಲವಾರು ಅವಶೇಷಗಳು ಸಿಕ್ಕಿರುವಂಥದ್ದು. ಸೊ ಹರಪ್ಪ ಅನ್ನೋದು ಎಲ್ಲಿ ಕಂಡು ಬರುತ್ತಪ್ಪ ಅಂತಂದರೆ ಪಾಕಿಸ್ತಾನದ ಮಾಂಟೋಗೂರು ಜಿಲ್ಲೆಯಲ್ಲಿ ಏನು ಮಾಡುತ್ತಿದ್ದು ಕಂಡು ಬರುತ್ತೆ. ಸೊ ಇಲ್ಲಿ ಏನಾಗುತ್ತಪ್ಪ ಅಂದರೆ ಸಿಂಧೂ ನದಿ ಹರಿಯುತ್ತೆ. ಸಿಂಧೂ ನದಿ ನದಿಯ ಪಕ್ಕದಲ್ಲಿ ಒಂದು ರಾವಿ ನದಿ ಇದೆ. ರಾವಿ ನದಿ ದಡದಲ್ಲೇ ಏನಾಗುತ್ತಪ್ಪ ಅಂದರೆ ಹರಪ್ಪ ನದಿ ಕಂಡು ಬರುತ್ತೆ. ಸೊ ಈ ಹರಪ್ಪ ನದಿಯನ್ನು ಯಾರು ಕಂಡುಹಿಡಿದ್ರಪ್ಪ ಅಂತಂದರೆ ದಯಾರಾಮ್ ಸಹಾನಿಯವರು ಏನು ಮಾಡಿದ್ರು ಅಂದರೆ ಹತ್ತೊಂಬತ್ತು ನೂರ ಇಪ್ಪತ್ತೊಂದರಲ್ಲಿ ಹರಪ್ಪ ನಗರವನ್ನು ಪತ್ತೆ ಹಚ್ಚಿದ್ರು. ಸೊ ಇಲ್ಲಿರ್ತಕ್ಕಂಥ ಅವಶೇಷಗಳು ಏನಾಗ್ತಾವೆ ಅಂದರೆ ಅಲ್ಲಿನ ಒಂದು ಇತಿಹಾಸವನ್ನು ತಿಳಿಲಿಕ್ಕೆ ಏನಾಗುತ್ತೆ ನಮಗೆ ತುಂಬ ಸಹಕಾರಿಯಾಗುತ್ತೆ. ಅದಾದ ನಂತರ ನೆಕ್ಸ್ಟ್ ಒಂದು ಬಂದುಬಿಟ್ಟು ಅದೇ ಪಾಕಿಸ್ತಾನದ ಒಂದು ಲಾರ್ಕಾನ್ ಜಿಲ್ಲೆಯಲ್ಲಿ ಮೆಹೆಂಜಾದಾರೋ ಅನ್ನೋ ಒಂದು ನಗರವನ್ನು ಪತ್ತೆ ಹಚ್ಚಿದ್ರು. ಸೊ ಈ ಮೆಹೆಂಜಾದಾರೋ ನಗರ ಏನಾಗುತ್ತೆ ಅಂದರೆ ಮಡಿದವರ ದಿಬ್ಬ ಅಂತೀವಿ. ಮೆಹೆಂಜಾದಾರೋ ಮೀನ್ಸ್ ಮಡಿದವರ ದಿಬ್ಬ ಅಂತ ಹೇಳ್ತೀವಿ. ಸೊ ಇಲ್ಲಿ ಕೂಡ ಏನಾದರೂ ಅವಶೇಷಗಳು ದೊರೆತಿರುವಂಥದ್ದು. ಈ ಒಂದು ಮೆಹೆಂಜದಾರವನ್ನು ಹತ್ತೊಂಬತ್ತು ನೂರ ಇಪ್ಪತ್ತೆರಡರಲ್ಲಿ ಆರ್ ಡಿ ಬ್ಯಾನರ್ಜಿ ಅವರು ಏನು ಮಾಡ್ತಾರೆ, ಪತ್ತೆ ಹಚ್ತಾರೆ. ಸೊ ಹರಪ್ಪ ಹೆಂಗೆ ಸಿಕ್ತು ಅದೇ ಥರ ಮೆಹೆಂಜದಾರವನ್ನು ಕೂಡ ಏನು ಮಾಡ್ತಾರೆ, ಆರ್ ಡಿ ಬ್ಯಾನರ್ಜಿಯವರು ಪತ್ತೆ ಹಚ್ತಾರೆ. ಸೊ ಭಾರತದ ಹೊರಗಡೆ ಅಂದರೆ ಇದು ಪಾಕ್ ಹರಪ್ಪ ಅಂದರೆ ಪಾಕಿಸ್ತಾನದ ಮೆಹೆನ್ ಮಾಂಟೋಗುರಿ ಜಿಲ್ಲೆಯಲ್ಲಿ ಬರುತ್ತೆ. ಮೆಹೆಂಜದಾರೋ ಅಂದರೆ ಪಾಕಿಸ್ತಾನದ ಲಾರ್ಕಾನ್ ಜಿಲ್ಲೆಯಲ್ಲಿ ಏನು ಮಾಡುತ್ತೆ ಇದು ಕಂಡುಬರುತ್ತೆ. ಅದೇ ರೀತಿಯಾಗಿ ಚಾನುದಾರ್ ಅಂತ ಹೇಳ್ತೀವಿ. ಇದು ಚಾನುದಾರ್ ಅನ್ನೋದು ಪಾಕಿಸ್ತಾನದ ಒಂದು ಬ ಹೊರಭಾಗದಲ್ಲೇ ಕಂಡು ಬರ್ತಕ್ಕಂಥದ್ದು. ಆದರೆ ಸಿಂಧ್ ಪ್ರಾಂತ್ಯದಲ್ಲಿ ಏನಾಗುತ್ತೆ, ಇದು ಚಾನುದಾರ್ ಅನ್ನೋ ಒಂದು ಪ್ರಾಂತ್ಯ ಕಂಡು ಬರುತ್ತೆ. ಸೊ ಇಲ್ಲಿ ಕೂಡ ಏನಾಗಿರ್ತಾವೆ ಅಂದರೆ ಅವಶೇಷಗಳು ದೊರೆತಿದ್ದಾವೆ. ಇದನ್ನ ಏನು ಮಾಡ್ತಾರೆ ಅಂದರೆ ಹತ್ತೊಂಬತ್ತು ನೂರ ಮೂವತ್ತೊಂದರಲ್ಲಿ ಎನ್ ಜಿ ಮಜುಂದಾರ್ ಅನ್ನೋರು ಏನು ಮಾಡ್ತಾರೆ, ಈ ಒಂದು ಚಾನುದಾರ ಒಂದು ನಗರವನ್ನು ಏನು ಮಾಡ್ತಾರೆ, ಪತ್ತೆ ಹಚ್ತಾರೆ. ಅದಾದ ನಂತರ ಭಾರತದ ಒಳಗಡೆ ಅಂತ ಬಂತಂದರೆ ಭಾರತದ ಒಳಗಡೆ ಇಲ್ಲಿ ರಾಜಸ್ಥಾನ್ ಕಂಡು ಬರುತ್ತೆ, ಪಂಜಾಬ್ ಕಂಡು ಬರುತ್ತೆ, ಆಮೇಲೆ ಗುಜರಾತ್ ಕಂಡು ಬರುತ್ತೆ. ಈ ಮೂರು ರಾಜ್ಯಗಳಲ್ಲಿ ಏನಾಗುತ್ತಪ್ಪ ಅಂದರೆ ಅವಶೇಷಗಳು ಸಿಗ್ತಾ ಹೋಗ್ತವೆ. ಅದರಲ್ಲಿ ಫಸ್ಟ್ ಒಂದು ಬಂದುಬಿಟ್ಟು ಗುಜರಾತ್ನಲ್ಲಿ ಲೋಥಲ್ ಅನ್ನೋ ಒಂದು ನಗರವನ್ನು ಪತ್ತೆ ಹಚ್ತಾರೆ. ಯಾರು ಪತ್ತೆ ಹಚ್ತಾರ ಹಚ್ತಾರಪ್ಪ ಅಂದರೆ ಎಸ್ ಆರ್ ರಾವ್ ಅನ್ನೋರು ಏನು ಮಾಡ್ತಾರೆ, ಲೋಥಲ್ ನಗರವನ್ನು ಪತ್ತೆ ಪತ್ತೆ ಹಚ್ತಾರೆ. ಸೊ ಲೋಥಲ್ ಅಂದರೆ ಇಲ್ಲಿ ಹಡಗು ಬಂದರು ಅಂತ ಕರಿತೀವಿ. ಹಡಗು ಒಡೆಯುವ ಬಂದರು ಅಂದರೆ ಇಲ್ಲಿ ಜಾಸ್ತಿ ಹಡಗುವಿನ ವ್ಯಾಪಾರ ಏನಾಗ್ತಾ ಇತ್ತಪ್ಪ ಅಂದರೆ ನಡೀತಾ ಇತ್ತು. ಸೊ ಅಲ್ಲಿ ಲೂಥನ್ ಅನ್ನೋ ಹೆಸರನ್ನು ಕೊಡ್ತಾರೆ. ಸೊ ಎಸ್ ಆರ್ ರಾವ್ ಅವರು ಏನು ಮಾಡಿದ್ರು, ಈ ಲೂಥಲ್ ನಗರವನ್ನು ಏನು ಮಾಡಿದ್ರು, ಪತ್ತೆ ಹಚ್ಚಿದ್ರು. ಅದಾದ ನಂತರ ಇಲ್ಲಿ ರಾಜಸ್ಥಾನ್ ಬರುತ್ತೆ. ರಾಜಸ್ಥಾನ್ ಅತಿ ಹೆಚ್ಚು ಬಿಸಿಲು ಬೀಳತಕ್ಕಂಥ ಒಂದು ರಾಜ್ಯ. ಆಮೇಲೆ ಇಲ್ಲಿ ಮರುಭೂಮಿ ಮಣ್ಣು ಅಂತ, ಮರುಭೂಮಿ ಮಣ್ಣು ಏನಾಗುತ್ತೆ, ಹೆಚ್ಚಾಗಿ ಕಂಡು ಬರುತ್ತೆ. ಸೊ ಇದೇ ಪ್ರದೇಶದಲ್ಲಿ ಏನಾಯ್ತಪ್ಪ ಅಂದ್ರೆ ಕಾಲಿಬಂಗನ್ ಅನ್ನೋ ಒಂದು ನಗರವನ್ನು ಪತ್ತೆ ಹಚ್ತಾರೆ. ಯಾರು ಪತ್ತೆ ಪತ್ತೆ ಹಚ್ತಾರಪ್ಪ ಅಂದರೆ ಬಿ ಕೆ ತಾಫರ್ ಅನ್ನೋರು ಏನು ಮಾಡ್ತಾರೆ, ಈ ಒಂದು ಕಾಲಿಬಂಗನ್ ನಗರವನ್ನು ಏನು ಮಾಡ್ತಾರೆ, ರಾಜಸ್ಥಾನದಲ್ಲಿ ಪತ್ತೆ ಹಚ್ತಾರೆ. ಇಲ್ಲಿ ಕೂಡ ಅವಶೇಷಗಳು ತುಂಬಾ ದೊರೆತಿರುವಂಥದ್ದು. ಅದಾದ ನಂತರ ರೂಫರ್ ಅನ್ನೋ ಒಂದು ನಿವೇಶನ ಕೂಡ ಇದೆ, ಅದು ಪಂಜಾಬಲ್ಲಿ ಕಂಡು ಬರ್ತಕ್ಕಂಥದ್ದು. ಇದನ್ನು ವೈ ವೈ ಡಿ ಶರ್ಮಾ ಅವ್ರು ಏನು ಮಾಡ್ತಾರೆ, ಪತ್ತೆ ಹಚ್ತಾರೆ. ಅಂದರೆ ರೂಪರ್ ಅನ್ನೋದು ಪಂಜಾಬಲ್ಲಿ ಕಂಡು ಬರ್ತಕ್ಕಂಥ ಒಂದು ನಗರ. ಆ ಒಂದು ನಗರದಲ್ಲಿ ಏನಾಗುತ್ತಪ್ಪ ಅಂದರೆ ಅವಶೇಷಗಳು ತುಂಬಾ ದೊರೆತಿದ್ದಾವೆ. ಸೊ ಆ ಒಂದು ನಗರವನ್ನು ಏನು ಮಾಡಿದ್ರು ಅಂದರೆ ವೈ ಡಿ ಶರ್ಮಾ ಅವರು ಸಂಶೋಧಿಸಿ ಅದುಗಳನ್ನು ಆವಿಷ್ಕರಿಸಿ ಅದನ್ನ ಏನು ಮಾಡಿದ್ರು ಅಂದರೆ ಗುರುತು ಹಚ್ಚಿ ಪತ್ತೆ ಮಾಡಿ ಅದನ್ನು ಕೂಡ ಏನು ಮಾಡಿದ್ರು ವೈ ಡಿ ಶರ್ಮಾ ಅವರು ಕಂಡುಹಿಡಿದ್ರು. ಸೊ ಏನಕ್ಕಪ್ಪ ಇಷ್ಟೆಲ್ಲ ಅವಶೇಷಗಳ ಬಗ್ಗೆ ಹೇಳಿದ್ದಾರೆ ಅಂತ ನೀವು ಅಂದ್ಕೊಂಡಿದ್ರೆ, ಈ ಅವಶೇಷಗಳು ಏನಾಗ್ತಾವಪ್ಪ ಅಂದರೆ ದೊಡ್ಡಿರ್ತಕ್ಕಂಥ ಅವಶೇಷಗಳು ಹರಪ್ಪದಲ್ಲಾಗಿರ್ಬೋದು, ಚಾನೋದರಲ್ಲಾಗಿರ್ಬೋದು, ರೂಪರಲ್ಲಾಗಿರ್ಬೋದು, ಲೂತಲ್ಲಲ್ಲಾಗಿರ್ಬೋದು, ಕಾಲಿಬಂಗನಲ್ಲಾಗಿರ್ಬೋದು, ಆಮೇಲೆ ಮೆಹೆಂಜೋದಾರದಲ್ಲಾಗಿರ್ಬೋದು, ಇಲ್ಲಿ ಸಿಕ್ಕಿರ್ತಕ್ಕಂಥ ಅವಶೇಷಗಳು ಏನಾಗ್ತಾವಪ್ಪ ಅಂತಂದರೆ ನಮ್ಮ ಪೂರ್ವಜರು ಎಷ್ಟು ವರ್ಷಗಳ ಹಿಂದೆ ಇಲ್ಲಿದ್ದರು ಅನ್ನೋದೇನಾಗುತ್ತೆ ಅಂದರೆ ಈ ಒಂದು ಅವಶೇಷಗಳ ಮೂಲಕ ನಾವೇನು ಮಾಡ್ಬೋದು ಅಂದರೆ ಗುರುತಿಸ್ಬೋದು. ಅದರಿಂದ ನಮಗೆ ಆ ಒಂದು ಇತಿಹಾಸ ಏನಾಗುತ್ತೆ ಅಂದರೆ ತಿಳಿತಾ ಹೋಗುತ್ತೆ. ಸೊ ಇವತ್ತಿನ ತರಗತಿಯಲ್ಲಿ ನಾನು ಇಷ್ಟು ಹೇಳಿದ್ದೀನಿ. ಸೊ ಮುಂದಿನ ತರಗತಿಯಲ್ಲಿ ಹೆಚ್ಚಿನ ಮಾಹಿತಿಯೊಂದಿಗೆ ನಿಮ್ಮೊಂದಿಗೆ ಬರ್ತೀನಿ. ಹಾಗೆ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ, ಲೈಕ್ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಒಂದು ಸಬ್ಸ್ಕ್ರೈಬ್ ಬಟನನ್ನು ಕೂಡ ಕ್ಲಿಕ್ ಮಾಡಿ. Thank you.